ಮಂಡ್ಯದವರು ಛತ್ರಿಗಳೆಂಬ ಡಿಸಿಎಂ ಡಿಕೆಶಿ ಹೇಳಿಕೆ ವಿಚಾರ. ಡಿಕೆಶಿ ವಿರುದ್ಧ ಮಂಡ್ಯದಲ್ಲಿಂದು ಛತ್ರಿ ಚಳವಳಿ. ಛತ್ರಿಗಳಿಡಿದು ಆಗಮಿಸುತ್ತಿರುವ ರೈತರು, ಜನರು. ರೈತ ಸಂಘ ಏಕೀಕರಣದ ವತಿಯಿಂದ ಚಳುವಳಿಗೆ ಕರೆ. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಸಂಜಯ್ ವೃತ್ತದವರೆಗೆ ನಡೆಯಲಿರುವ ಪ್ರತಿಭಟನೆ. ಎಚ್ಚರಿಕೆ ನೀಡಿದ್ರೂ ಕ್ಷಮೆ ಕೋರದ ಡಿಕೆಶಿ. ಡಿಕೆಶಿ ವಿರುದ್ಧ ಸಿಡಿದಿರುವ ಮಂಡ್ಯ ಜನರು ಇಂದು ಛತ್ರಿ ಚಳುವಳಿ ಮೂಲಕ ಬಿಸಿ ಮುಟ್ಟಿಸಲು ತೀರ್ಮಾನ. ಛತ್ರಿ ಮೇಲೆ ಡಿಕೆಶಿ ಫೋಟೋ ಹಾಕಿಸಿ ತಿರುಗೇಟಿಗೆ ಸಜ್ಜು. ಕ್ಷಮೆ ಕೋರುವವರೆಗೂ ಹೋರಾಟ ಬಿಡಲ್ಲ ಎನ್ನುತ್ತಿರುವ ರೈತರು. ಅಲ್ಲದೆ ಜಿಲ್ಲೆಗೆ ಬಂದರೆ ಡಿಕೆಶಿಗೆ ಕಪ್ಪು ಬಾವುಟ ಪ್ರದರ್ಶಿಸುವ ಎಚ್ಚರಿಕೆ. ವರದಿ Girish, N K S T V four, Mandya.
ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು, ಸರ್ಕಾರದ ಉಪಮುಖ್ಯಮಂತ್ರಿಗಳು ಆದ ಡಿ ಕೆ ಶಿವಕುಮಾರ್ ಅವರು ಮಂಡ್ಯ ಜಿಲ್ಲೆಯ ಜನತೆಯನ್ನ ಛತ್ರಿಗಳು ಅಂತ ಏನ್ ಕರೆದಿದ್ದಾರೆ, ಆ ಒಂದು ಭಾಷೆ ಅಥವಾ ಪದ ಇದು ಈ ಮಂಡ್ಯ ಜಿಲ್ಲೆಯ ಜನತೆಗೆ ನೋವುಂಟಾಗುವಂತಹ ವಿಚಾರ. ಇದು ಒಬ್ಬ ಸರ್ಕಾರದ ಮಂತ್ರಿಯಾಗಿ, ಈ ರಾ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ನ ರಾಜ್ಯದ ಅಧ್ಯಕ್ಷರಾಗಿ ಇಂಥ ಪದಗಳನ್ನ ಬಳಕೆ ಮಾಡೋದಕ್ಕೆ ಅವ್ರಿಗೇನಾದ್ರೂ ಯಾವ ತರ ಸಂಸ್ಕಾರ ಇದೆ ಅನ್ನುವಂಥದ್ದನ್ನ ನಾವು ಈ ಜಿಲ್ಲೆಯ ಜನ ಆಲೋಚನೆ ಮಾಡ್ಬೇಕಾಗದೆ. ಈ ಒಂದು ವಿಚಾರವಾಗಿ ಈ ಜಿಲ್ಲೆಯ ಜನಕ್ಕೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆಕ್ರೋಶ ಇದೆ. ಮತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರುಗಳೇನಿದ್ದಾರೆ, ಕಳೆದ ಒಂದು ವಾರಗಳಿಂದ ಇದು ಒಂದು ಹತ್ತು ದಿವಸಗಳಿಂದ ಇದು ಈ ಜ ಈ ಜಿಲ್ಲೆಯ ಜನತೆಯಲ್ಲಿ ಚರ್ಚೆ ನಡೀತಾ ಇದೆ. ಒಬ್ಬರೇ ಒಬ್ಬ ಶಾಸಕ ಕೂಡ ಈ ಮಾತನ್ನು ಪರವಾಗಿ ಈಗ ಏನಿವ್ರು ಮಾತನಾಡಿದ್ರೆ ಡಿ ಕೆ ಶಿವಕುಮಾರ್ ಅವರು, ಆ ವಿಚಾರವಾಗಿ ಯಾವ ಶಾಸಕನೂ ಕೂಡ ಇದು ಸರಿನಾ, ಇದೆಲ್ಲೋ ಲೋಪ ಆಗಿದೆ, ಕ್ಷಮೆ ಇರಲಿ ಅನ್ನುವಂತ ಒಂದೇ ಒಂದು ಭಾಷೆನೂ ಕೂಡ ಯಾವ ಶಾಸಕನು ಬಳಸಿಲ್ಲ. ಯಾಕೆ ಅಂತಂದ್ರೆ ಇವರೆಲ್ಲರೂ ಆ ವ್ಯಕ್ತಿಗೆ ಎದುರವ್ರೆ, ಆ ವ್ಯಕ್ತಿ ಕೈ ಕೆಳಗಿರೋರೆ ಇವರೆಲ್ಲ. ಇವ್ರನ್ನ ಇಟ್ಕೊಂಡು ಈ ಜಿಲ್ಲೆ ಅಭಿವೃದ್ಧಿ ಆಯ್ತದೆ ಅಂದ್ರೆ ಸಾಧ್ಯನಾ? ಇವರು ಇವರು ಆ ತರದವ್ರು ಅಲ್ವೇ ಇಲ್ಲ. ಇವರಿಂದ ಈ ಜಿಲ್ಲೆಯ ಅಭಿವೃದ್ಧಿನೂ ಅಲ್ಲ, ಈ ಜಿಲ್ಲೆಯ ಸಂಘರ್ಷ ಮಾಡೋದಕ್ಕೆ ಈ ಜಿಲ್ಲೆಯ ಜನರನ್ನ ಅದೇ ಏನಾದ್ರೂ ಚುನಾವಣೆ ಸಂದರ್ಭದಲ್ಲಿ ಇಂಥದ್ದೊಂದು ಪದ ಬಳಸಿದ್ರೆ ಈ ಕಾಂಗ್ರೆಸ್ನ ಧೂಳಿಪಟ ಮಾಡುವಂತ ಶಕ್ತಿ ಈ ಜಿಲ್ಲೆಯ ಜನಕ್ಕಿದೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವರಿಗೆ ಎಚ್ಚರಿಸ್ತಾ ಇದ್ದೀನಿ ನಾನು.
ಸಂಘ ಏಕೀಕರಣ ಸಮಿತಿಯಿಂದ ಡಿ ಕೆ ಶಿವಕುಮಾರ್ ಏನು ಮಂಡ್ಯ ಜನ ಛತ್ರಿ ಅಂತ ಹೇಳೋರೆ, ಅದ್ರ ಜೊತೆಗೆ ನಮ್ಮ ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕೂಡ ಸೇರ್ಕೊಂಡು ಇವತ್ತು ಛತ್ರಿ ಹಿಡ್ಕೊಂಡು ಆ ಡಿ ಕೆ ಶಿವಕುಮಾರ್ಗೆ ಅಣಕು ಚಳವಳಿಯನ್ನು ಮಾಡಿದ್ದೀವಿ. ಡಿ ಕೆ ಶಿವಕುಮಾರ್ಗೆ ಹೇಳೋದಿಷ್ಟೇ, ಮಂಡ್ಯದವರಿಂದನೇ ನೀನು ರಾಜಕಾರಣಕ್ಕೆ ಬಂದವನು. ಎಸ್ ಎಂ ಕೃಷ್ಣ ಇಲ್ಲದೆ ಇದ್ರೆ ನೀನು ರಾಜಕಾರಣಕ್ಕೆ ಬರೋ ಸಾಧ್ಯನೇ ಆಗ್ತಿರ್ಲಿಲ್ಲ. ನೀನು ತಿಹಾರ್ ಜೈಲ್ಗೆ ಹೋಗಿರೋನು, ನಿನ್ನ ಮೇಲೆ ಸಿ ಬಿ I enquiry ಆಯ್ತಾ ಇರೋದು, ಇ ಡಿ ಎನ್ಕ್ವೈರಿ ಆಗೋದು, I T enquiry ಆಯ್ತಾ ಇರೋದು. ನಾವೆಲ್ಲ ಛತ್ರಿಗಳು, ನೀನು ಛತ್ರಿ. ಪೆನ್ನು ಪೇಪರ್ ಕೊಡಿ ಅಂತ ಹೇಳ್ದವರು ನೀವು, ನಾನು ಮಾಡಿಸ್ಕೊಡ್ತೀನಿ ಅಂತ. ಹಂಗೆ ನಿನಗೆ ಪೆನ್ನು ಪೇಪರ್ ಕೊಟ್ಟು ಅಧಿಕಾರ ಕೊಟ್ಟು ಇವತ್ತು ನೀನು ಮಾಡ್ತಾ ಇರೋದು ನಮ್ಮನ್ನೇ ಛತ್ರಿ ಅಂತ ಹೇಳ್ತೀಯಾ? ಇದೇ ಮಂಡ್ಯ ಜಿಲ್ಲೆ ಒಳಗಡೆ ಕಾಲಿಡು, ನಿನಗೆ ಯಾವ ಥರದಲ್ಲಿ ನಿನ್ನ ಸ್ವಾಗತ ಸಿಗುತ್ತೆ ಅನ್ನೋದನ್ನ ಮುಂದಿನ ದಿವಸ ಕಾದ್ ನೋಡಿ.
ಮಂಡ್ಯ ಜಿಲ್ಲೆ ಜನ ಸಹಕರಿಸೋ ಗಂಟ ಇವನು ಬಂಡವಾಳ ಗಳಿಸ್ಕೊಂಡಿದ್ದ. ಮಂಡ್ಯ ಜಿಲ್ಲೆ ಜನ ಸಹಕರಿಸ.